ನನ್ನ ಹೆಸರು ಗುರುಪ್ರಸಾದ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಇವತ್ತು ಸೆಮಿನಾರನ್ನು ಮಾಡುತ್ತಿದ್ದೇನೆ. 12 ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ. ಈ ಅವಧಿಯಲ್ಲಿ ಕಲಿಯಬೇಕಾದ ಕಲಿಕಾಂಶಗಳು: ನೀರಾವರಿ ಎಂದರೇನು, ನೀರಾವರಿಯ ವಿಧಗಳು, ಅವುಗಳ ಅರ್ಥ, ನೀರಾವರಿಯ ಪದ್ಧತಿ ಹಾಗೂ ನೀರಾವರಿಯ ವ್ಯವಸ್ಥೆ ಮತ್ತು ಬೆಳೆಯ ಮಾದರಿಗಳು, ಅವುಗಳ ಅರ್ಥವನ್ನು ಕಲಿಯುತ್ತಿದ್ದೇವೆ ಈ ಅವಧಿಯಲ್ಲಿ. ಮೊದಲನೆಯದಾಗಿ ನೀರಾವರಿ ಎಂದರೇನು ಅಂದರೆ, ನೀರಾವರಿ ಎಂದರೆ ನೀರನ್ನು ಸಸ್ಯಗಳಿಗೆ ಹಾಯಿಸುವುದಕ್ಕೆ ನೀರಾವರಿ ಎನ್ನುವರು. ನೀರು ವಿಧಗಳೆಂದರೆ ಅವು ಅಗಳಿ ಮತ್ತು ಸರಪಳಿ ಪಂಪ್, ಏತ ನೀರಾವರಿ, ರಾಹಟ್, ಇವುಗಳ ನೀರಾವರಿಯ ವಿಧಗಳು ಮತ್ತು ಅವುಗಳ ಮತ್ತು ನೀರಾವರಿಯ ಪದ್ಧತಿಗಳು. ನೀರಾವರಿಯ ಪದ್ಧತಿಗಳಲ್ಲಿ ಮೂರು ವಿಧಗಳಿದ್ದಾವೆ. ಅವುಗಳೆಂದರೆ ಕಾಲುವೆ ನೀರಾವರಿ ಪದ್ಧತಿ, ತುಂತುರು ನೀರಾವರಿ ಪದ್ಧತಿ, ಹಾಗೆ ಹನಿ ನೀರಾವರಿ ಪದ್ಧತಿ. ಹಾಗಾದರೆ ನಾವು ಹನಿ ನೀರಾವರಿ ಪದ್ಧತಿ ಎಂದರೇನು ಅಂತ ತಿಳಿಯೋಣ. ಹನಿ ನೀರಾವರಿ ಪದ್ಧತಿ ಎಂದರೆ ನೀರು ಹನಿ ಹನಿಯಾಗಿ ಬೇರುಗಳಿಗೆ ಬೀಳುವುದಕ್ಕೆ ಹನಿ ನೀರಾವರಿ ಪದ್ಧತಿ ಎನ್ನುವರು. ಗರಿಷ್ಠ ಲಾಭವನ್ನು ಪಡೆಯಲು ಬೇರೆ ಬೇರೆ ಮಾನವೀಯರ ಬೆಳೆಗಳನ್ನು ಪದ್ಧತಿಯನ್ನು ಬಳಸಬಹುದು. ಮಿಶ್ರ ಬೆಳೆ ಪದ್ಧತಿ. ಮಿಶ್ರ ಬೆಳೆ ಪದ್ಧತಿ ಎಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಬೆಳೆಗಳನ್ನು ಒಂದೇ ಸಮಯದಲ್ಲಿ ಒಂದೇ ಭೂಮಿಯಲ್ಲಿ ಬೆಳೆಯುವುದಕ್ಕೆ ಮಿಶ್ರ ಬೆಳೆ ಪದ್ಧತಿ ಎನ್ನುವರು. ಉದಾಹರಣೆಗೆ ಗೋಧಿ ಮತ್ತು ಕಡಲೆ ಹಾಗೂ ಗೋಧಿ ಮತ್ತು ಸಾಸಿವೆ ಮತ್ತು ನೆಲಗಡಲೆ ಮತ್ತು ಸೂರ್ಯಕಾಂತಿ ಇದು. ನಂತರ ನಾವು ಅಂತರ ಬೇಸಾಯವನ್ನು ನೋಡೋಣ. ಅಂತರ ಬೇಸಾಯ ಎಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಒಂದೇ ಸಮಯದಲ್ಲಿ ಒಂದೇ ಭೂಮಿಯಲ್ಲಿ ನಿರ್ದಿಷ್ಟ ಬೆಳೆಯಲ್ಲಿ ಬೆಳೆಯುವುದಕ್ಕೆ ಅಂತರ ಬೇಸಾಯ ಎನ್ನುವರು. ಬೆಳೆಯ ಮಾದರಿಗಳನ್ನು ತಿಳಿದಿದ್ದೇವೆ. ನಂತರ ನೋಡಬಹುದು, ಈ ಚಿತ್ರದಲ್ಲಿ ಅಂತರ ಬೇಸಾಯವನ್ನು ತಿಳಿದು ನೋಡಬಹುದು. ಅಂತರ ಬೇಸಾಯ ಎಂದರೆ ನಾವು ಅವಲೇ ಹೇಳಿದ್ದೇವೆ. ಇವಾಗ ಸಾರಥಿ ಬೇಸಾಯ. ಸಾರಥಿ ಬೇಸಾಯ ಎಂದರೆ ಒಂದು ಬೆಳೆಯ ಮೇಲೆ ಬೇರೆ ಬೇರೆ ಬೆಳೆಗಳನ್ನು ಪೂರ್ವ ನಿರ್ಧರಿಸುತ್ತದೆ. ಆದ್ದರಿಂದ ಅದಕ್ಕೆ ಅಂತರ ಬೇಸಾಯ, ಸಾರಥಿ ಬೇಸಾಯ ಎನ್ನುತ್ತೇವೆ. ಇವಾಗ ನಾನು ಒಂದೆರಡು ಪ್ರಶ್ನೆಗಳನ್ನು ಕೇಳುತ್ತಿದ್ದೇನೆ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತ. ನೀರಾವರಿ ಎಂದರೇನು? ನೀರಾವರಿಯ ಪದ್ಧತಿಗಳು ಯಾವುವು? ಧನ್ಯವಾದ.